ಈರುಳ್ಳಿ ಪರೋಟ ಮಾಡ್ತಾಯಿದ್ದೀನಿ. ಈರುಳ್ಳಿ ಪರೋಟಾಗೆ ಈರುಳ್ಳಿನ ಉದ್ದುದ್ದಕ್ಕೆ ಈ ಥರ ನಾಲ್ಕು ಈರುಳ್ಳಿನ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ, ಸಣ್ಣ ಸಣ್ಣಕ್ಕೆ ಈ ಥರ ಉದ್ದುದ್ದಕ್ಕೆ ಸಣ್ಣಕ್ಕೆ. ಹಸಿಮೆಣಸಿನ್ಕಾಯಿನ ಎರಡು ಸಣ್ಣಕ್ಕೆ ತುಂಬ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಈ ಥರ ಹಚ್ಚಿಟ್ಕೋಬೇಕು. ಈರುಳ್ಳಿ ಹಚ್ಚಿರೋ ಈರುಳ್ಳಿನೂ ಹಸಿಮೆಣಸಿನ್ಕಾಯಿನೂ ಒಂದು ದೊಡ್ಡ ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆಗಳನ್ನು ಹಾಕೋಬೇಕು. ಇವಾಗ ಒಂದು ಸ್ಪೂನು ಜೀರಿಗೆ ಹಾಕ್ಕೋಬೇಕು, ಒಂದು ಸ್ಪೂನು ಹಚ್ಮೆಣ್ಸಿನ ಪುಡಿ. ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕು ಅನ್ನೋರು ಕಡಿಮೆ ಹಾಕೋಬೋದು. ಏಕೆಂದರೆ ಹಸಿಮೆಣಸಿನ್ಕಾಯಿನೂ ಎರಡು ಹಚ್ಚಿ ಹಾಕ್ಕೊಂಡಿದ್ದೀನಿ ಸಣ್ಣಕ್ಕೆ. ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಜೀರಾ ಪುಡಿ, ಒಂದು ಸ್ಪೂನು ಗರಂ ಮಸಾಲ ಪೌಡ್ರು, ಒಂದು ಸ್ಪೂನ್ ಚಾಟ್ ಮಸಾಲ, ಒಂಚೂರು ಕೊತ್ತಂಬರಿ ಸೊಪ್ಪು. ಇದನ್ನು ಮಿಕ್ಸ್ ಮಾಡಬೇಕು. ಚಾಟ್ ಮಸಾಲ ಹಾಕಿರೋದ್ರಿಂದ ಅದರಲ್ಲೇ ಉಪ್ಪಿರುತ್ತೆ, ಉಪ್ಪೇನು ಎಕ್ಸ್ಟ್ರಾ ಹಾಕೋಬೇಕಾಗಿಲ್ಲ. ಉಪ್ಪು ಹಾಕಿದ್ರೆ ನೀರು ಬಿಟ್ಕೊಂಡು ಬಿಡುತ್ತೆ. ಚಪಾತಿ ಒಳಗಡೆ ಸ್ಟಫ್ ಮಾಡಿ ಅರ್ಬಿ ಅರಿಬೇಕಾದ್ರೆ ಅರಿಯೋಕ್ಕಾಗಲ್ಲ. ಈ ಥರ ಒಂದು ಸ್ಪೂನು ಯಾವುದ್ರಲ್ಲಾದರೂ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಅದು ನೀರು ಬಿಟ್ಕೊಂಡು ಬಿಡುತ್ತೆ. ಅಥವಾ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿದ್ರೂ ಸರಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ ಗೋಧಿ ಹಿಟ್ಟಲ್ಲಿ. ಮಾಮೂಲಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ಥರ ಕಲಿಸ್ಕೋಬೇಕು. ಫಸ್ಟು ಚಪಾತಿನ ಅರ್ದಿಟ್ಕೊಂಡು ಬಿಡಬೇಕು ಈ ಥರ ದೊಡ್ಡದಾಗೇನೆ. ಇದಕ್ಕೆ ಇವಾಗ ತುಪ್ಪ ಸವರ್ಕೋಬೇಕು. ಇವಾಗ ಈರುಳ್ಳಿನ ಇದ್ರ ಮೇಲೆ ಸ್ಪ್ರೆಡ್ ಮಾಡಬೇಕು. ಈರುಳ್ಳಿ ಮಸಾಲೆ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು. ಇವಾಗ ಇದ್ರ ಮೇಲೆ ಒಂಚೂರು ಉಪ್ಪು ಹಾಕ್ಕೋಬೇಕು. ಅಲ್ಲಿ ಈರುಳ್ಳಿಗೆ ಹಾಕಿಲ್ಲ ಮಸಾಲೆಗೆ, ಇದ್ರ ಮೇಲೆ ಚೂರು ಹಾಕ್ಕೋಬೇಕು. ಇದ್ರ ಮೇಲೆ ಒಂಚೂರು ಗೋಧಿ ಹಿಟ್ಟು ಹಾಕ್ಕೋಬೇಕು.
ಓಹೋ ನೋಡ ನಿನ್ನ ಮಗ.
ಇವಾಗ ಈ ಥರ ರೋಲ್ ಮಾಡ್ಕೋಬೇಕು. ಚಾಕು ತೊಗೊಂಡು ಈ ಥರ ಅರ್ಧ ಕಟ್ ಮಾಡ್ಕೋಬೇಕು ಫುಲ್ಲು.
ಇದನ್ನು ಈ ಥರ ರೋಲ್ ಮಾಡ್ಕೋಬೇಕು. ಮಧ್ಯೆ ಕಟ್ ಮಾಡಿಬಿಟ್ಟು ಈ ಥರ ರೋಲ್ ಮಾಡ್ಕೋಬೇಕು. ಇವಾಗ ಇದ್ರ ಮೇಲೆ ಹಿಟ್ಟು ಹಾಕ್ಕೊಂಡು ಹರ್ಕೋಬೇಕು. ಅದು ಅಂಟ್ಕೊಳ್ಳುತ್ತೆ, ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಹರ್ಕೋಬೇಕು. ಇವಾಗ ತವೆ ಮೇಲೆ ಹಾಕ್ಕೋಬೇಕು. ಹಾಕೊಂಡ್ಬಿಟ್ಟು ಎರಡು ಕಡೆನೂ ಬೇಯಿಸ್ಕೋಬೇಕು. ಇದಕ್ಕೆ ತುಪ್ಪ ಹಾಕ್ಕೊಂಡು ಬೇಯಿಸ್ಕೋಬೇಕು ಮೇಲ್ಗಡೆ. ಮಾಮೂಲಿ ಪರೋಟ ಮಾಡ್ತೀವಲ್ಲ ಅದೇ ಥರನೇ. ಈರುಳ್ಳಿ ಪರೋಟ ರೆಡಿ ಆಯಿತು. ನೀವು ಈ ಥರ ಒಂದ್ಸಲಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.